ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಪಿತಾಮಹರಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಡೀ ರಾಜ್ಯದಲ್ಲಿ 2 ವರ್ಷದ ಸಾಧನೆ ಅಂತ ಹೇಳ್ಕೊಂಡು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಏನು ಈ ಕರ್ನಾಟಕದ ಜನ ತೆರಿಗೆ ಕಟ್ಟಿರ್ತಕ್ಕಂಥ ಹಣವನ್ನು ಇವತ್ತು ಕೋಟ್ಯಾಂತರ ರೂಪಾಯಿ ಪೋಲ್ ಮಾಡೋದ್ರ ಮುಖಾಂತರ, ಅವ್ರ ಕಾಂಗ್ರೆಸ್ ಸಮಾವೇಶಗಳು ಮಾಡೋದ್ರ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು 2 ವರ್ಷದ ಸಾಧನೆ ಶೂನ್ಯ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾದ್ಮೇಲೆ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದವ್ರಿಗೆ ರಕ್ಷಣೆ, ಗೋವುಗಳ ಕೆಚ್ಚಲನ್ನ ಕೊಯ್ದು ಅಮಾನ್ಯವಾಗಿ ನಡ್ಕೊಂಡಂಥವ್ರಿಗೆ ರಕ್ಷಣೆ, ಬಾಂಬ್ ಹಾಕ್ದವ್ರಿಗೆ ಮತ್ತೆ ರಾತ್ರಿ 2 ಗಂಟೆ 3 ಗಂಟೆಯಲ್ಲಿ ಗಲಭೆ ಮಾಡಿದಂಥವ್ರು ನಮ್ಮ ಬ್ರದರ್ಸು ಅವರು ಅಪ್ರಾಪ್ತರು ಅಂತ ಹೇಳಿ ಕೊಡೋಂಥ ಒಂದು ಸಮಜಾಯಿಷಿ, ಪೊಲೀಸವ್ರ ಮೇಲೆ ಪೊಲೀಸ್ ವಾಹನಗಳ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳದೆ ಇವತ್ತು ಒಂದು ಕಮ್ಯುನಿಟಿಯನ್ನ ಮೆಚ್ಚಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಸಾಧನೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅವ್ರದೇ ಪಕ್ಷದ ಶಾಸಕರು ಈ ಗ್ಯಾರಂಟಿಗಳು ನಮ್ಗೆ ಅವಶ್ಯಕತೆ ಇರಲಿಲ್ಲ, ನಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ಗೆ ಒಂದೇ ಒಂದು ಬಿಡಿಕಾಸುನು ಬಿಡುಗಡೆ ಮಾಡಿಲ್ಲ, ನಾವು ರಾಜೀನಾಮೆ ಕೊಡ್ತೀರಿ ಅಂತೇಳಿ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾಗಿದ್ದಂಥವ್ರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು, ಶಾಸಕ ಸ್ಥಾನಕ್ಕೆ ನಾವು ರಾಜೀನಾಮೆ ಕೊಡ್ತೀರಿ ಅಂತೇಳಿ ಹೇಳಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಸ್ವಪಕ್ಷದಲ್ಲೇ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಶೂನ್ಯ ಸಾಧನೆ ಅಂತೇಳಿ ಹೇಳಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀರಿ. ಹಿಂದೆ ರೈತರಿಗೆ ಟ್ರಾನ್ಸ್ಫಾರ್ಮ್ ಹಾಕ್ಬೇಕಂದ್ರೆ ಒಂದು 25,000 ರಿಂದ 50,000 ಇದ್ರೆ ಸಾಕಾಗಿತ್ತು. ಇವತ್ತು ಸುಮಾರು 3 ಲಕ್ಷದವರೆಗೂ ಅದನ್ನ ಹೆಚ್ಚಿರ್ತಕ್ಕಂಥದ್ದು ನೋಡಿದಾಗ ರೈತ ವಿರೋಧಿ ಸರ್ಕಾರ ಅಂತೇಳಿ ನಾವು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇವತ್ತು ಕರೋನಾ ಸಂದರ್ಭದಲ್ಲಾಗಿರ್ಬೋದು, ರಾಜ್ಯದಲ್ಲಿರ್ತಕ್ಕಂಥ ಆರೋಗ್ಯ ಸೇವೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಲಾಖೆಯವ್ರಿಗೆ ಸುಮಾರು 2 ತಿಂಗಳಿಂದನೂ ವೇತನ ಕೊಡದೆ ಅವ್ರನ್ನ ಅಲ್ದಾಡಿಸ್ತಾ ಇರ್ತಕ್ಕಂಥದ್ದು ನೋಡಿದಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ದುಸ್ಥಿತಿ ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದು ಸಾಲದು ಅಂತೇಳಿ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸುಮಾರು 5,000 ಅಂಗವಿಕಲರು ಏನು ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇದ್ರು, ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರೆಲ್ಲ ಸೇರಿ ನೀವು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ನಮಗೆ ವೇತನ ಹೆಚ್ಚಿಸ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನೀವು ಹೇಳಿದ್ರಿ, ಪರ್ಮನೆಂಟ್ ಮಾಡ್ತೀರಿ ಅಂತೇಳಿ ಹೇಳಿದ್ರಿ, ನೀವು ಮಾಡಿ ಅಂತ ಹೇಳಿ ಮೈಸೂರಲ್ಲಿ ಹೋಗಿ ಅವ್ರದ್ದೇ ಸ್ವಕ್ಷೇತ್ರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಅಂಗವಿಕಲರೆಲ್ಲ ಹೋಗಿ ಹೋರಾಟ ಮಾಡ್ತಾ ಇದ್ರೆ ಅಂಗವಿಕಲರ ಟಾಯ್ಲೆಟ್ಗಳಿಗೂ ಬೀಗ ಹಾಕಿ ಇಕ್ಸಂತ ಕೆಲಸಗಳನ್ನ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಖಳನಾಯಕ ಸಿದ್ದರಾಮಯ್ಯನವರು. ಇವತ್ತು ಆ ಅಂಗವಿಕಲರು ನಮ್ಮ ಕೋಲಾರಿಂದನೂ ಹೋಗಿದ್ರು. ನಾವು ಹೋದಂತ ಸಂದರ್ಭದಲ್ಲಿ ಹೇಳಿದ್ರು, ಅಣ್ಣ ನಾವು ಟಾಯ್ಲೆಟ್ ಹೋಗ್ಬೇಕಂದ್ರೆ ನಾವು ಎರಡು ಕಾಲುಗಳಿಲ್ಲ, ಕೈಗಳಿಲ್ಲ, ಎಲ್ಲ ನಮ್ಮ ವ್ಯವಸ್ಥೆಗಳು ಯಾವ ತರ ಇದೆ, ಇಲ್ಲಿ DC ಅವ್ರಿಗೆ ಹೇಳ್ಬಿಟ್ಟು ಅದು ಟಾಯ್ಲೆಟ್ಗಳಿಗೂ ಬೀಗ ಹಾಕಿಸಿ ಇವ್ರನ್ನ ಆದಷ್ಟು ಬೇಗ ಓಡಿಸ್ರಿ ಇಲ್ಲಿಂದ ಅಂತ ಹೇಳ್ಬಿಟ್ಟು ಹೇಳಿ ಸಿದ್ದರಾಮಯ್ಯನವ್ರು ಹೇಳಿದ್ರಂತೆ ಅಂತ ಹೇಳಿ ಅವರ ಅಂಗವಿಕಲರೆಲ್ಲ ಹೇಳಿದ್ರು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಯಾವುದೇ ಹಣವಿಲ್ಲದೆ, ಇವತ್ತು ಡೆವಲಪ್ಮೆಂಟ್ ಇಲ್ಲದೆ, ಇವತ್ತು ಪ್ರತಿಯೊಂದನ್ನು ಬೆಲೆ ಗಗನಕ್ಕೇರಿಸಿ ಇವತ್ತು ಜನನ ಮರಣ ಪ್ರಮಾಣ ಪತ್ರದಿಂದ ಹಿಡಿದು ನಮ್ಮ ಸ್ಟಾಂಪ್ ಡ್ಯೂಟಿಯಿಂದ ಹಿಡಿದು metro railway station railway ticket ದರವನ್ನು ಏರಿಸಿರೋದ್ರಿಂದ ಹಿಡಿದು ಮತ್ತೆ ನಮ್ಮ ರೈತರ ಪಾಣಿ ಆಗಲಿ ಕಂದಾಯ ಇಲಾಖೆಯ ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಬೇಕಂದ್ರೆ ಅದಕ್ಕೂ ರೇಟ್ಗಳನ್ನ ರೈಸ್ ಮಾಡಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದೇ ಒಂದು ರಿಜಿಸ್ಟರ್ ಆಗ್ಬೇಕಂದ್ರೂ ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ ಹತ್ರ ಅಲ್ದಾಡ್ತಾ ಇರ್ತಕ್ಕಂಥ ಇವತ್ತು ಅದನ್ನ ನೋಡಿದ್ದೀರಿ. ಇವತ್ತು ಕೃಷ್ಣ ಬೈರೇಗೌಡರಾದಿಯಾಗಿ ಮುಖ್ಯಮಂತ್ರಿಗಳಾದಿಯಾಗಿ ಇವತ್ತು ಈ ಖಾತೆ ಅನ್ನೋದನ್ನು ಮುಂದೆ ಇಟ್ಕೊಂಡು ಉಸುಲಿಗಿಡಿದು ಇವತ್ತು ಎಲ್ಲಾ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲೂ ಇವತ್ತು ರಿಜಿಸ್ಟ್ರೇಷನ್ ನಿಲ್ತಿರ್ತಕ್ಕಂಥದ್ದು ನಾವು ನೋಡಿದಿರಿ. ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಗುತ್ತಿಗೆದಾರರು ವರ್ಷಗಳಿಂದ ಮಾಡಿರ್ತಕ್ಕಂಥ ಕೆಲಸಗಳಿಗೆ ಇದುವರೆಗೂ ಬಿಲ್ ಮಾಡದೆ ಸುಮಾರು ಜನ ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದಿರಿ. ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿಸೋದಕ್ಕೋಸ್ಕರ 25 ಲಕ್ಷ, 30 ಲಕ್ಷ, 40 ಲಕ್ಷ, 50 ಲಕ್ಷ ಈ ತರ ಹಣ ಕೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಸೂಸೈಡ್ ಮಾಡ್ಕೊಂಡಿರೋದನ್ನ ನಾವು ನೋಡಿದಿರಿ. ಅದೇ SCP TSP ಹಣದಲ್ಲಿ ಸುಮಾರು 38,360 ಕೋಟಿ ಹಣವನ್ನ ಈ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ, ಈ ನಕಲಿ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ SC ST ಜನಾಂಗಕ್ಕೆ ಮೋಸ ಮಾಡಿ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದಂಥ 187 ಕೋಟಿ ಹಣವನ್ನ ಚುನಾವಣೆಗೆ ಬಳಸಿರ್ತಕ್ಕಂಥ ಖಳನಾಯಕರು ಇವರು ಸಿದ್ದರಾಮಯ್ಯನವರ ಸರ್ಕಾರ. ಅವರು ಸರ್ಕಾರದಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರ, ದಿನಕ್ಕೊಂದು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಮಂತ್ರಿಗಳು, ಆ ಮಂತ್ರಿಗಳು ಜೈಲಿಗೆ ಹೋಗಿ ಬರೋಂಥದ್ದು, ಬೇಲ್ ಮೇಲೆ ಬರೋಂಥದ್ದು, ಇದನ್ನೆಲ್ಲ ನಾವು ನೋಡ್ತಾನೆ ಇದ್ದೀರಿ. ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತೆ ಬೊಮ್ಮಾಯಿರವ್ರ ಸರ್ಕಾರದಲ್ಲಿ ಹಣ ಏನು ಬಿಡುಗಡೆ ಮಾಡಿದ್ರು, ಅದೇ ಅಭಿವೃದ್ಧಿ ಕೆಲಸಗಳು ಇವತ್ತೂ ನಡೀತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗಾಗ್ಲಿ, ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗಾಗ್ಲಿ, ನಮ್ಮ ಹಣ ಏನು ತಂದಿದ್ರೆ ಅದನ್ನ ಎತ್ಕೊಂಡೋಗಿ ಗುದ್ಲಿ ಮತ್ತೆ ಚನಕೆ ಎತ್ಕೊಂಡೋಗಿ ಗಡಾರಿ ಎತ್ಕೊಂಡೋಗಿ ಪೂಜೆ ಮಾಡೋದು ಬಿಟ್ರೆ, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಹಣ ತಂದು ಇವರು ಹೊಸದಾಗಿ ಗುದ್ಲಿ ಮತ್ತೆ ಚನಕೆ ತಗೊಂಬಂದು ಪೂಜೆ ಮಾಡಿರ್ತಕ್ಕಂಥ ಒಂದೇ ಒಂದು ಉದಾಹರಣೆನೂ ಇಲ್ಲ. ಇವತ್ತು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸಿದ್ದರಾಮಯ್ಯನವ್ರು ಕೇಳಕ್ಕೆ ಇಷ್ಟಪಡ್ತೀನಿ. ಯರಗೋಳು ಡ್ಯಾಮ್ ಉದ್ಘಾಟನೆಗೆ ಬಂದಂತ ಸಂದರ್ಭದಲ್ಲಿ ನಾವು 1200 1300 ಕೋಟಿ ರೂಪಾಯಿ ಹಣ ತಂದಿದ್ದೀರಿ ಅಂತೇಳಿ ಹೇಳಕ್ ನೀವು ನಕಲಿ ದಾಖಲಾತಿಗಳನ್ನ ಇಟ್ಕೊಂಡು ಬಂದಂತ ಸಂದರ್ಭದಲ್ಲಿ, ನಾವು ದಾಖಲಾತಿಗಳನ್ನ ಇಟ್ಕೊಂಡು ಅಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನ ಮಾತಾಡಕ್ ಬಿಡದೆ ನಾವು ಉದ್ಘಾಟನೆ ಮಾಡಿದಿರಿ, ಗುದ್ಲಿ ಪೂಜೆ ಶುರು ಮಾಡಿದಿರಿ ಅಂತ ಹೇಳಿ ಹೋದ್ರಿ. ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ ಸಿದ್ದರಾಮಯ್ಯನವರೇ, ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕಾಗ್ಲಿ ಕೋಲಾರ ಜಿಲ್ಲೆಗಾಗ್ಲಿ ನೀವು 1200 ಕೋಟಿ ಅವತ್ತು ಹಣ ತಂದಿದ್ರೆ ಎಲ್ಲೆಲ್ಲಿಗೆ ತಂದಿದ್ದೀರಿ? ಹಣಕಾಸು ಇಲಾಖೆ ಯಾವ ಡೇಟಲ್ಲಿ ನಿಮ್ಗೆ ಹಣ ಬಿಡುಗಡೆ ಮಾಡಿದೆ? ಯಾವ್ಯಾವ ತಾಲೂಕಲ್ಲಿ ಏನೇನು ಕೆಲಸ ಮಾಡಿದ್ದೀರಿ? ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವಾಗವಾಗ ಬಂದು ಮೊನ್ನೆ ಬಜೆಟ್ ಏನ್ ನಡೀತು, ಹಲಾಲ್ ಬಜೆಟ್ ಅಲ್ಲಿ ಒಂದು ಕಮ್ಯುನಿಟಿಯನ್ನು ಮೆಚ್ಚೋದಕ್ಕೋಸ್ಕರ ನಮ್ಮ ದೇವಸ್ಥಾನದ ಪೂಜಾರಿಗಳಿಗೆ ಸಂಬಳ ರೈಸ್ ಮಾಡಿಲ್ಲ ನೀವು, ನಮ್ಮ ದೇವಸ್ಥಾನದ ಅರ್ಚಕರಿಗೆ ಸಂಬಳ ರೈಸ್ ಮಾಡಿಲ್ಲ, ನಮ್ಮ ದೇವಸ್ಥಾನದಲ್ಲಿ ಕಸ ಗುಡ್ಸೋರ್ಗೆ ಸಂಬಳ ರೈಸ್ ಮಾಡಿಲ್ಲ. ಅದೇ ಮೌಲಾಳ್ಗೆ ನೀವು ಸಂಬಳ ರೈಸ್ ಮಾಡಿದ್ರಿ, ಮೌಲಾಳ್ಗೆ ಏನು ಅವ್ರ ಸಹಾಯಕರಾಗಿರ್ತಾರೆ ಅವ್ರಿಗೆ ಸಂಬಳ ರೈಸ್ ಮಾಡಿದ್ರಿ. ರೈಸ್ ಮಾಡೋದ್ರ ಮುಖಾಂತರ ನಮ್ಮಲ್ಲಿ ಬಹುಸಂಖ್ಯಾತ ಹೆಣ್ಮಕ್ಳಿದ್ರೇನು ಅವ್ರಿಗೆಲ್ಲ ನೀವು ಮೋಸ ಮಾಡಿ ಒಂದು ಕಮ್ಯುನಿಟಿ ಹೆಣ್ಮಕ್ಳಿಗೆ 55,000 ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನೀವು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರಿಗೆ ನೀವು ಇವತ್ತು ಮೋಸ ಮಾಡಿರ್ತಕ್ಕಂಥ ಖಳನಾಯಕರು ಸಿದ್ದರಾಮಯ್ಯನವರು. ಅದೇ ರೀತಿಯಲ್ಲಿ ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಜಮೀರ್ ಅಹಮದ್, ನಜೀರ್ ಅಹಮದ್, ಇನ್ನೂ ಅನೇಕ ಮುಖಂಡರುಗಳನ್ನ ಜೊತೆ ಸೇರಿಸ್ಕೊಂಡು ನೀವು ನಮ್ಮ ದೇವಸ್ಥಾನಗಳನ್ನ, ಮಠ ಮಂದಿರಗಳನ್ನ, ರೈತರ ಜಮೀನುಗಳನ್ನ ಇವತ್ತು ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸ ಮಾಡಿ ರೈತ ವಿರೋಧಿ ಚಟುವಟಿಕೆಗಳನ್ನ, ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ಮಾಡಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಸರ್ಕಾರದವರು. ಅದೇ ರೀತಿಯಲ್ಲಿ ಇವತ್ತು ಹಾಲಿಗೆ ಸಬ್ಸಿಡಿ ಕೊಡ್ತೀರಿ, ಸಹಾಯಧನ ಕೊಡ್ತೀರಿ ಅಂತ ಹೇಳಿ 2 ವರ್ಷದಿಂದ ನೀವು ಬಿಡಿಗಾಸು ನೀವು ಕೊಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ 9 ರೂಪಾಯಿ ರೇಟನ್ನ ರೈಸ್ ಮಾಡಿ ಇವತ್ತು ನಮ್ಮ ಹಾಲು ಉತ್ಪಾದಕರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನು ಇಲ್ಲಿರ್ತಕ್ಕಂಥ ಸುರೇಶ್ ಅವರಿಗೆ, ಸಚಿವರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವು ಸಚಿವರಾಗಿ 2 ವರ್ಷ ಆಯ್ತು, ಉಸ್ತುವಾರಿ ಸಚಿವರಾಗಿದ್ದೀರಿ. ಕೋಲಾರ ನಗರಕ್ಕೆ ಏನ್ ಮಾಡಿದಿರಿ ನೀವು? ಒಂದು ನೋಡ್ಸಿ ನೀವು ಇವತ್ತು ಮೆಕ್ಕೆ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ ವರ್ಗು, ಬಂಗಾರಪೇಟೆ ಸರ್ಕಲ್ ವರ್ಗು ಇರ್ಬೋದು, ಮೆಕ್ಕೆ ಸರ್ಕಲ್ ಇಂದ ಹೊಸ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಇಂದ ಕ್ಲಾಕ್ ಟವರ್, ಕ್ಲಾಕ್ ಟವರ್ ಇಂದ APMC, APMC ಭಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಕಾಂಕ್ರೀಟ್ ರೋಡ್ ಇರ್ಬೋದು, ಇದನ್ನೆಲ್ಲ ನಾವು ಮಾಡಿರ್ತಕ್ಕಂಥ ಕೆಲಸಗಳು. ಇವತ್ತು ಅಂಬೇಡ್ಕರ್ ಹಾಸ್ಟೆಲ್ ಕಟ್ಟಿರ್ತಕ್ಕಂಥ ನಾವು ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು. ಈ ನಗರೋತ್ಥಾನದಲ್ಲಿ ತಂದಿರ್ತಕ್ಕಂಥ ನಾವು ಅವಾಗ ನಾವೇನು ನೂರಾರು ಕೋಟಿ ಹಣ ತಂದಿದ್ರಿ, ಅದನ್ನ ಇನ್ನೂ ನಿಮ್ ಕೈನಲ್ಲಿ ಕೆಲಸ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಇವತ್ತು ಕೋಲಾರ ನಗರದಲ್ಲಾಗ್ಲಿ, ಇಡೀ ಜಿಲ್ಲೆಯಲ್ಲಾಗ್ಲಿ ಎಲ್ಲ ಲೈಟ್ಗಳು ಹಾಕಿರ್ತಕ್ಕಂಥದ್ದು ನಾವೇ, ಕಸ ವಿಲೇವಾರಿ ಘಟಕಗಳನ್ನು ಮಾಡಿರ್ತಕ್ಕಂಥದ್ದು ನಾವೇ, ರಸ್ತೆಗಳನ್ನು ಮಾಡಿರ್ತಕ್ಕಂಥದ್ದು ನಾವೇ. ನಾವು ಅಮೃತ್ ಯೋಜನೆಯಲ್ಲಿ ಎಲ್ಲ ನಗರಗಳನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಹಣದಲ್ಲಿ. ಇವತ್ತು ನಾವೇನು ಅಮೃತ್ ಯೋಜನೆಯಲ್ಲಿ ಕೆರೆಗಳನ್ನು ಡೆವಲಪ್ಮೆಂಟ್ ಮಾಡಿದ್ರಿ. ಹಿಂದೆ ಮಳೆ ಬಂದಂತ ಸಂದರ್ಭದಲ್ಲಿ ಒಂದೊಂದು ತಾಲೂಕಿಗೆ 25 ಕೋಟಿ ಹಣ ಬಿಡುಗಡೆ ಮಾಡಿ ಎಲ್ಲೆಲ್ಲಿ ರಸ್ತೆಗಳು ಹದಗೆಟ್ಟಿದ್ವು ಅದನ್ನೆಲ್ಲ ರಸ್ತೆಗಳನ್ನ ಮಾಲೂರಿಂದ ಕೋಲಾರ್ಗೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ನಾವು ಶ್ರೀನಿವಾಸಪುರ ರೋಡ್ ಇರ್ಬೋದು, ಇಲ್ಲ ಬಂಗಾರಪೇಟೆ ರೋಡ್ ಇರ್ಬೋದು, ಬಂಗಾರಪೇಟೆಯಿಂದ ಬಿ ಕೋಟೆಗೆ ಹೋಗಂತ ರೋಡ್ ಇರ್ಬೋದು, ಇದನ್ನೆಲ್ಲ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ನೀವೇನು ಮಾಡಿದಿರಿ ಸಿದ್ದರಾಮಯ್ಯನವರೇ? ಬನ್ನಿ ವಿಧಾನಸೌಧ, ನಿಮ್ಮ ಸಾಧನೆ ಶೂನ್ಯ ಸಾಧನೆ. ಇವತ್ತು ನೀವು ಹೋಗಿ ಸರ್ಕಾರದ ನಮ್ಮ ಜನರ ತೆರಿಗೆ ಹಣವನ್ನ ಖರ್ಚು ಮಾಡಿಕೊಂಡು ಇವತ್ತು ಕಾಂಗ್ರೆಸ್ ಸಮಾವೇಶಗಳನ್ನ ಮಾಡ್ತಾ ಇದ್ದೀರಿ. ಅಲ್ಲಿ ಯಾರಾದ್ರೂ ಶಾಸಕರು ನಿಮ್ಮನ್ನ ಕ್ವಶನ್ ಮಾಡಿದಂತ ಸಂದರ್ಭದಲ್ಲಿ ಅವ್ರನ್ನ ತೇಜೋವಧೆ ಮಾಡೋಂಥ ಕೆಲಸಗಳನ್ನ ನೀವು ಮಂಗಳೂರಲ್ಲೂ ಮಾಡಿದ್ದೀರಿ. ಇವತ್ತು ನಿಮ್ಮ ಕಾರಲ್ಲಿ, ಇವತ್ತು ನಾನು ಮುಖ್ಯಮಂತ್ರಿಗಳು ನಾನು ಹೇಳಕ್ ಇಷ್ಟಪಡ್ತೀನಿ, ಏನು ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿ ಸಾಹೇಬರು ಇದ್ದಂತ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಏನೇನು ಹಣ ಬಿಡುಗಡೆ ಮಾಡಿದ್ರೆ ಅದಕ್ಕೆ ನಿಮ್ಮ ಕಾರಲ್ಲಿ ಗಡಾರಿ ಮತ್ತೆ ಚನಕೆ ಇಟ್ಕೊಂಡು ನಮ್ಮ ಹಣಕ್ಕೆ ಹೋಗಿ ನೀವು ಗುದ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು, ನಿಮ್ಮ ಲೇಬಲ್ ಅನ್ನ ಅಂಟಿಸಂತ ಕೆಲಸಗಳನ್ನ ಇವತ್ತು ನೀವು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ಮೂಡ ಹಗರಣದಲ್ಲಿ ಸುಮಾರು ಸೈಟ್ಗಳನ್ನ ನೀವು ಇದು ಮಾಡ್ಕೊಂಡು ನೀವು ತಪ್ಪಿತಸ್ಥರು ಅಂತೇಳಿ ನಿಮ್ಮ ಮೇಲೆ FIR ಆಗಿದ್ದಾದ್ಮೇಲೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೀವು ಸಿಕ್ಕಾಕೊಂಡು ಏನು ಹೈದರಾಬಾದ್ಗೆ ಬೇರೆ ಬೇರೆ ವಿಭಾಗಕ್ಕೆ ಬೇರೆ ಬೇರೆ ಅಕೌಂಟ್ಗಳಿಗೆ ಹಣ ಕಳಿಸಿದಂಥ ಸಂದರ್ಭದಲ್ಲಿ ನೀವೇ ಒಪ್ಕೊಂಡಿದ್ದೀರಿ. ಆದ್ರೂ ನೀವು ಇನ್ನೂ CM ಆಗಿ ಮುಂದುವರಿತಾ ಇದ್ದೀರಿ. ನೀವು CM ಆಗಿ ಮುಂದುವರಿಯೋದಕ್ಕೆ ಒಂದೇ ಒಂದು ನಿಮಿಷನೂ ನೀವು ಲಾಯಕ್ಕಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರು ಏನು ಎಲ್ಲ ಕಮ್ಯುನಿಟಿಯವರು ಇದ್ದಾರೆ, ಎಲ್ಲಾರನ್ನೂ ನೀವು ಮೋಸ ಮಾಡಿ ಇವತ್ತು ಒಂದು ಕಮ್ಯುನಿಟಿನ ಮೆಚ್ಚಿಸೋಂಥ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಜನರಲ್ ಕಾರ್ಮಿಕರಿಗೆ ನೀವು ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು, ರೈತರಿಗೆ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು, ಹಾಲು ಉತ್ಪಾದಕರಿಗೆ ತಪ್ಪಾಯ್ತು ಅಂತ ಹೇಳಿ ನೀವು ಕ್ಷಮೆ ಕೇಳಬೇಕು. ಇವ್ರಿಗೆಲ್ಲರಿಗೂ ಕ್ಷಮೆ ಕೇಳಬೇಕು. ಮಕ್ಕಳಿಗೆ ನೀವು ಸರಿಯಾದಂಥ ಬುಕ್ಸ್ ಕೊಡ್ತಾ ಇಲ್ಲ, ಸರಿಯಾದಂಥ ಯೂನಿಫಾರ್ಮ್ ಕೊಡ್ತಾ ಇಲ್ಲ, ಸರಿಯಾದಂಥ ಶೂ ಕೊಡ್ತಾ ಇಲ್ಲ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು KPS ಅಲ್ಲಿ ಹಗರಣ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದರಲ್ಲಿ ಹಗರಣ, ಕ್ವಶನ್ ಪೇಪರ್ಗಳು ಲೀಕ್ಔಟು, ಇದನ್ನೆಲ್ಲ ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಉಪನ್ಯಾಸಕರು ನಮ್ಗೆ ಸರಿಯಾಗಿ ಅನುದಾನ ಕೊಡ್ತಾ ಇಲ್ಲ, ನಮ್ಗೆ ಸರಿಯಾಗಿ ಪರ್ಮನೆಂಟ್ ಮಾಡ್ತಾ ಇಲ್ಲ, ನಮ್ಗೆ ಸರಿಯಾಗಿ ಯಾವುದೇ ರೀತಿಯಾದಂಥ ಸವಲತ್ತುಗಳು ಕೊಡ್ತಾ ಇಲ್ಲ ಅಂತೇಳಿ ಇವತ್ತು ಎಲ್ಲರೂ ಸ್ಟ್ರೈಕ್ಗಳು ಮಾಡ್ತಾ ಇರ್ತಕ್ಕಂಥದ್ದು ನೀವೆಲ್ಲ ನಾವು ನೋಡಿದ್ದೀರಿ. ಅಂಗನವಾಡಿ ಕಾರ್ಯಕರ್ತರು ಇವತ್ತು ಧರಣಿಗಳು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ದೀರಿ, ನರ್ಸುಗಳನ್ನು ಇವತ್ತು ಧರಣಿಗಳು ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ದೀರಿ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕಡೆ ಇವತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕನಿಷ್ಠ ಪಕ್ಷ ಅಂದ್ರೆ ಒಂದೇ ಒಂದು MRP ಮಾಡ್ಬೇಕಂದ್ರೆ, ಒಂದೇ ಒಂದು CL7 ಮಾಡ್ಬೇಕಂದ್ರೆ 2 ಕೋಟಿ ಹಣ ಬೇಕು, ಲಂಚಕ್ಕೆ 50 ಲಕ್ಷ ಬೇಕು. 60% ಕಮಿಷನ್ ಪಡೆಯುವಂತ ಸರ್ಕಾರ ಯಾವ್ದಾದ್ರು ಇಡೀ ದೇಶದಲ್ಲಿ ಇದೆ ಅಂದ್ರೆ ಅದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಏನು ಸೋನಿಯಾ ಗಾಂಧಿ ಅವರು ಇದ್ದಾರೆ, ರಾಹುಲ್ ಗಾಂಧಿ ಅವರು ಇದ್ದಾರೆ, ಕರ್ನಾಟಕವನ್ನ ATM ಆಗಿ ಬಳಸ್ಕೊಂಡು ವೇಣುಗೋಪಾಲ್ ಮತ್ತೆ ಸುರ್ಜೇವಾಲ ಬಂದು ಅವಾಗ ಅವಾಗ ಹಣ ವಸೂಲಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಮ್ಮ ಜನಸಾಮಾನ್ಯರಿಗೂ ಗೊತ್ತಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇವತ್ತು ನೀವು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಭಾಗದಲ್ಲಿ ಒಂದೇ ಒಂದು ಕಿಲೋಮೀಟರ್ ರಸ್ತೆನ ನೀವು ಟಾರ್ ಹಾಕಿರ್ತಕ್ಕಂಥದ್ದು ನಿಮ್ಮ ಕಾಲದಲ್ಲಿ ಹಣ ಬಿಡುಗಡೆ ಮಾಡಿರೋದು ನಮ್ಗೆ ನೋಡ್ಸ್ಬಿಡಿ, ನಿಮ್ಮ ಕಣ್ಣಲ್ಲಿ ನೋಡ್ಸಕ್ ಆಗಲ್ಲ. ಅದಕ್ಕೋಸ್ಕರ ಈ ಜನತೆಯ ಕ್ಷಮೆಯನ್ನ ಯಾಚನೆ ಮಾಡ್ತಾ ನೀವು ಕೂಡಲೇ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬರಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡೋದ್ರ ಜೊತೆಯಲ್ಲಿ ಇವತ್ತು ಕೈಗಾರಿಕೆಗಳಲ್ಲಿ ಕೆಲಸ ಇಲ್ಲ, ಕೈಗಾರಿಕೆಗಳಿಗೆ ಸರಿಯಾದಂಥ ಸವಲತ್ತುಗಳಿಲ್ಲ, ಅವ್ರಿಗೆ ಸರಿಯಾಗಿ ಕರೆಂಟ್ ಇಲ್ಲ. ಇವತ್ತು ನೀರಾವರಿ ಇಲಾಖೆಯನ್ನ ಕಡೆಗಣಿಸಿ ಯಾವುದೇ ನೀರಾವರಿ ಇಲಾಖೆಗೂ ಹಣ ಬಿಡುಗಡೆ ಮಾಡಿದಿರ ಎತ್ತಿನ ಹೊಳೆ ಪ್ರಾಜೆಕ್ಟನ್ನು ಏನಿದೆ ಅದನ್ನ ಸ್ಥಗಿತಗೊಳಿಸಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಅವರು. ಇವತ್ತು ಶಿಕ್ಷಣ ಇಲಾಖೆಯಿಂದ ಹಿಡಿದು, ರೆವಿನ್ಯೂ ಇಲಾಖೆಯಿಂದ ಹಿಡಿದು, ಪೌರಾಡಳಿತದಿಂದ ಹಿಡಿದು, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಹಿಡಿದು, ಕಂದಾಯ ಇಲಾಖೆಯಿಂದ ಹಿಡಿದು ಪ್ರತಿಯೊಂದರಲ್ಲೂ ಹಗರಣಗಳ ಸುರಿಮಾಲೆ ಅನ್ನೋದು ಇವತ್ತು ಪ್ರತಿದಿನ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಎಲ್ಲ ಕಡೆನೂ ನೋಡ್ತಾ ಇದ್ದೀರಿ.